ಪ್ರಿಯ ವಿದ್ಯಾರ್ಥಿಗಳೇ, ಅಭ್ಯರ್ಥಿಗಳೇ, ನಿಮ್ಮೆಲ್ಲರಿಗೂ ಒಂದು ಶುಭ ಸಂಜೆ ಇವತ್ತು. ಯಾಕಂತಂದ್ರೆ RTO ಡಿಪಾರ್ಟ್ಮೆಂಟ್ನಲ್ಲಿ ನಿಮಗೋಸ್ಕರ ತುಂಬ ಒಳ್ಳೆಯದಾದಂಥ ವೇಕೆನ್ಸಿಯನ್ನು ಕರೆದಿದ್ದಾರೆ KPSC ವತಿಯಿಂದ. ಈ ಒಂದು ಜಾಬನ್ನ ತುಂಬ ಜನ, ಬಹಳ ಥರದ ವಿದ್ಯಾರ್ಥಿಗಳು ಈ ಒಂದು ವೃತ್ತಿಯನ್ನು ಪಡಿಬೇಕು ಅನ್ನುವಂಥ ಕನಸನ್ನು ಹೊಂದಿರ್ತಾರೆ. ತಮ್ಮ ಎಜುಕೇಶನ್ ಲೈಫ್ದಲ್ಲಿ ಹಲವಾರು ತರಹದ ಭಾರತದ ಒಂದು ಆರ್ಥಿಕದಲ್ಲಿರ್ಬೋದು, ಕೆಲವು ವಿಶೇಷವಾದಂತಹ ಬೆಳವಣಿಗೆಗಳನ್ನು ಕಾಣುವಂಥ ಸಂದರ್ಭದಲ್ಲಿ ಈ ಒಂದು ಡಿಪಾರ್ಟ್ಮೆಂಟ್ ಹೆಸರು ಬಂದೇ ಇರುತ್ತೆ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಆ ಡಿಪಾರ್ಟ್ಮೆಂಟ್ನಲ್ಲಿ ಏನು ಕರೆದಿದ್ದಾರೆ, ವೇಕೆನ್ಸಿ ಯಾವುದಿದೆ, ಹೇಗೆ, ಏನು, ಅದರ ಕುರಿತು ಸಮಗ್ರ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ನಿಂಗರಾಜ್ ಸರ್ ಸುಳ್ಳಳ್ಳಿ ಅವರನ್ನ ಸ್ವಾಗತಿಸುತ್ತೇನೆ. ಸರ್ ನಮಸ್ಕಾರ. ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ. ಸೊ ಎಲ್ಲ ನಮ್ಮ ಸಮಸ್ತ ಕರ್ನಾಟಕದ ವಿದ್ಯಾರ್ಥಿ ಬಳಗಕ್ಕೆ ಮತ್ತು ನಮ್ಮ ನೈಸ್ ಅಕಾಡೆಮಿ ಸಕ್ಸಸ್ ಅಕಾಡೆಮಿಯ ವಿದ್ಯಾರ್ಥಿ ಬಳಗಕ್ಕೆ ಶುಭ ಸಂಜೆ, ನಮಸ್ಕಾರ. ಸೊ ಸರ್, ನೀವು ಹೇಳ್ದಂಗೆ 70 ಮೋಟಾರ್ ವಾಹನ ನಿರೀಕ್ಷಕರ ಹುದ್ದೆ ಅಥವಾ RTO ಹುದ್ದೆಗಳಿಗೆ ಅಧಿಸೂಚನೆ ಬಂದಿದೆ ಸರ್ ಇವತ್ತು. ಸೊ ಮೇಲಿಂದ ಮೇಲೆ ಈಗ ನೇಮಕಾತಿಗಳಿಗೆ ಸರ್ಕಾರ ಅಧಿಸೂಚನೆಯನ್ನು ಕೊಡ್ತಾ ಇದೆ. ಸೊ ಈ ಒಂದು RTO ಹುದ್ದೆಯ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ನೀಡೋಣ ಸರ್ ಇವತ್ತು. ಓಕೆ ಸರ್. ಸೊ ನೀವು ಹೇಳ್ದಂಗೆ ಈ ಒಂದು RTO ಹುದ್ದೆಗೆ ಪರೀಕ್ಷಾ ಕ್ರಮ ಏನಿದೆ, ಯಾವಾಗಿಂದ ನೋಟಿಫಿಕೇಶನ್ ಬಿಟ್ಟಿದ್ದಾನೆ, ಸೊ ಯಾವಾಗಿಂದ ಅಪ್ಲಿಕೇಶನ್ ಹಾಕ್ಬೋದು, ಫೀಸ್ ಸ್ಟ್ರಕ್ಚರ್ ಏನಿದೆ, ಯಾರು ಎಲಿಜಿಬಲ್ ಇದಕ್ಕೆ, ಏನೇನು ಅರ್ಹತೆಗಳು ಇರಬೇಕು ಅವ್ರಿಗೆ, ಸೊ ಕ್ವಾಲಿಫಿಕೇಶನ್ ಜೊತೆಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಜೊತೆಗೆ ದೈಹಿಕ ಸಾಮರ್ಥ್ಯ ಏನೇನಿರಬೇಕು, ಜೊತೆಗೆ ಅವ್ರ ಕಡೆ ಯಾವ್ಯಾವ್ದೆಲ್ಲ ಸರ್ಟಿಫಿಕೇಟ್ಸ್ ಇರಬೇಕು, ಅವೆಲ್ಲವನ್ನೂ ಕೂಡ ಇವತ್ತು ನಾವಿಲ್ಲಿ ಸಮಗ್ರವಾಗಿ ಚರ್ಚಿಸೋಣ ಸರ್.
ಹಾಗಾದ್ರೆ ವಿದ್ಯಾರ್ಥಿಗಳೇ ಎಲ್ಲರೂ ಈ ಒಂದು ವಿಡಿಯೋ ಸೆಷನ್ ಅನ್ನ ಏನ್ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲಾ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ ಇರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಇರ್ಬೋದು, ಎಲ್ಲದಕ್ಕೂ ಶೇರ್ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಒಂದು ಶುಭ ವಿಚಾರವನ್ನ ಪ್ರತಿಯೊಂದು ನಿಮ್ಮ ಸ್ನೇಹಿತರಿಗೆ ತಲುಪುವ ಹಾಗೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಏನಿದೆ ಇದು, ಯಾವ ಥರ, ಯಾವ ಡಿಪಾರ್ಟ್ಮೆಂಟ್ನಿಂದ ಆಗಿದೆ, ಎಲ್ಲವನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ ಇವತ್ತು ವಿದ್ಯಾರ್ಥಿಗಳೇ. Yes sir.
Sir, ಅದು ನೋಟಿಫಿಕೇಶನ್ ಓಪನ್ ಮಾಡಿ ಸರ್. ಇವತ್ತು 70 ಅಧಿಸೂಚನೆ ಏನ್ ಬಂದಿದೆ 70 RTO ಹುದ್ದೆಗೆ.
ಎಸ್ ಮಾಡ್ತಾ ಹಾ, ಎಸ್ ಸರ್.
ಎಸ್ ವಿದ್ಯಾರ್ಥಿಗಳೇ ನೋಡಬಹುದು ಇಲ್ಲಿ. ಸೊ ಇದು ಇವತ್ತು ತಾನೇ ಅಂದ್ರೆ 14/3/2024 ಬಂದಿರತಕ್ಕಂತ ಅಧಿಸೂಚನೆ. ಓಕೆ, ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ RTO road transport ಇಲಾಖೆ ಏನಿದೆ, ಓಕೆ, ಸೊ ಅಲ್ಲಿ 70 ಹುದ್ದೆಗಳಿಗೆ ಅಧಿಸೂಚನೆ ಕೊಟ್ಟಿದ್ದಾರೆ. ಈ ಹುದ್ದೆಗಳು ಯಾವಪ್ಪ ಅಂತಂದ್ರೆ ಮೋಟಾರ್ ವಾಹನ ನಿರೀಕ್ಷಕರು ಅಥವಾ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅಂತ ಕರೀತಾರೆ, MVI. Okay, so 70 ಹುದ್ದೆಗಳಿದಾವೆ. ಇದು ಗ್ರೂಪ್ ಸಿ ಹುದ್ದೆ ವಿದ್ಯಾರ್ಥಿಗಳೇ, ಗ್ರೂಪ್ ಸಿ ವೃಂದದ ಹುದ್ದೆ ಇದು. ಓಕೆ, ಸೊ ಬಹಳ ಜನ ನಿರೀಕ್ಷೆ ಇಟ್ಕೊಂಡಿರ್ತಕ್ಕಂಥ ಹುದ್ದೆ ಕೂಡ ಹೌದು ಇದು. 70 ಹುದ್ದೆಗಳಿಗೆ ಅಧಿಸೂಚನೆ ಕೊಟ್ಟಿದ್ದಾರೆ. ಮತ್ತೆ ಇದ್ರಾಗ ಮನಗಂಡು ದುಡ್ಡು ಐತಿ, ರೈಟ್? ಸೊ ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ಮಾಡಿರ್ತಕ್ಕಂಥ, ಬಟ್ ಆದ್ರೆ ಅದನ್ನ ಹೇಳುವಂತ ಅಗತ್ಯ ಇಲ್ಲ ಇಲ್ಲಿ, ರೈಟ್? ನಿಮ್ಗೆ ಗೊತ್ತಾಗುತ್ತೆ. ಬಟ್ ಆದ್ರೆ ಇದಕ್ಕೆ KPSC exam ಅನ್ನು ಕಂಡಕ್ಟ್ ಮಾಡ್ತಿದ್ದಾನೆ. ಸೊ ಅದಕ್ಕೆ ನೀವು ಏನೇನು ಅರ್ಹತೆ ಇರಬೇಕು, ಹೇಗೆ ಓದ್ಬೇಕು, ಸಿಲೆಬಸ್ ಏನಿದೆ ಅನ್ನೋದನ್ನ ಇವತ್ತು ಸಮಗ್ರವಾಗಿ ಚರ್ಚಿಸೋಣ. ಇಲ್ಲಿ ಅರ್ಜಿ ದಿನಾಂಕ 22/4/2024, ಅಂದ್ರೆ 22ರಿಂದ ಸ್ಟಾರ್ಟ್ ಆಗುತ್ತೆ, ರೈಟ್? ಸೊ ಅಂದ್ರೆ ಏಪ್ರಿಲ್ 24ರಿಂದ ಅರ್ಜಿ ಸಲ್ಲಿಸಲು ದಿನಾಂಕ ಆರಂಭವಾಗ್ತದೆ. ಓಕೆ, ಸೊ ನಿಮಗೆ ಅರ್ಜಿ ಸಲ್ಲಿಸಲು ಕೊಡ್ತಾ ಇರೋದು ಏಪ್ರಿಲ್ 22ರಿಂದ. ಓಕೆ, ಕೊನೆಯ ದಿನಾಂಕ ಯಾವಾಗಪ್ಪ ಅಂದ್ರೆ ಮೇ 21ಕ್ಕೆ. ಸೊ ಕೊನೆಯ ದಿನಾಂಕ ಇದೆ. ಸೊ ಮೇ 21 ನೀವು ಶುಲ್ಕವನ್ನ, ಅದಕ್ಕಿರ್ತಕ್ಕಂಥ ಫೀಸ್ ಅನ್ನ ಕಟ್ಟಬಹುದು. ಓಕೆ, ಪೇ ಮಾಡೋದಕ್ಕೆ ಲಾಸ್ಟ್ ದಿನ ಇರ್ತದೆ ಮೇ 21ರಂದು. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸೊ ಇವೆಲ್ಲ ಅರ್ಜಿಗೆ ಸಾಮಾನ್ಯವಾಗಿರ್ತಕ್ಕಂಥ ನಿಯಮಾವಳಿಗಳನ್ನ ಇವನು ಕೂಡ ಕೊಟ್ಟಿರ್ತಾನೆ. ಭಾರತೀಯ ಪ್ರಜೆ ಆಗಿರಬೇಕು. ಓಕೆ, ಸೊ ಮತ್ತೆ ಒಂದಕ್ಕಿಂತ ಹೆಚ್ಚು ಮದುವೆ ಆಗಿರಬಾರ್ದು, ಈ ತರ ಎಲ್ಲ ಡೀಟೇಲ್ಸ್ ಅನ್ನೆಲ್ಲ ಇಟ್ಟಿರ್ತಾನೆ. ಓಕೆ, ರೈಟ್. ಸೊ ಮತ್ತೆ ಸರ್ ಕೆಳಗಡೆ ಹೋಗಿ ಸರ್.
ಎಸ್.
ಎಸ್, ಆನ್ಲೈನ್ ಅಲ್ಲೇ ನೀವು ಅಪ್ಲಿಕೇಶನ್ ಹಾಕಬೇಕು ವಿದ್ಯಾರ್ಥಿಗಳೇ. ಇದರಲ್ಲಿ ಆನ್ಲೈನ್ ಅಲ್ಲೇ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ರೈಟ್, RTOಗೆ ಎಲ್ಲೂ ಕೂಡ ಆಫ್ಲೈನ್ಗೆ ಅವಕಾಶ ಇಲ್ಲ, ಆನ್ಲೈನ್ ಮೋಡಲ್ಲೇ ನೀವು ಅಪ್ಲಿಕೇಶನ್ ಹಾಕಬೇಕು. ಸೊ ಕಡ್ಡಾಯವಾಗಿ ಅದಕ್ಕೆ ಅರ್ಹತೆಗಳೆಲ್ಲ ಏನಿದಾವೆ ಅದನ್ನೆಲ್ಲ ಆಮೇಲೆ ನೀವು ಒಂದು ಇದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡು KPSC portal ಅಲ್ಲಿ ನಿಮ್ಮದೊಂದು ಪ್ರೊಫೈಲ್ ಅನ್ನ ರೆಡಿ ಇಟ್ಕೋಬೇಕು. ಅದರಲ್ಲಿ SLC, PUC marks card, ನಿಮ್ಮ ಆಧಾರ್ ಕಾರ್ಡು, ಸೊ ಇವೆಲ್ಲವನ್ನು ಕೂಡ ಅಪ್ಡೇಟ್ ಮಾಡ್ಕೊಂಡಿರ್ಬೇಕು. ಆನಂತರ ನಿಮ್ಗೆ ಅರ್ಹತೆ ಆಧಾರದ ಮೇಲೆ ಇವನ್ನೆಲ್ಲ ಕೊಡ್ತಾನೆ. ಓಕೆ, ಎಸ್. ಸೊ ಇಲ್ಲಿ ಇನ್ನು ಕೆಳಗಡೆ ಬನ್ನಿ ಸರ್. ಎಸ್, ಸೊ ಶುಲ್ಕ ಪಾವತಿ ಎಷ್ಟಿದೆ ನೀವು ನೋಡಿ. ಇಲ್ಲಿ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಇಟ್ಟಿರ್ತಾನೆ ವಿದ್ಯಾರ್ಥಿಗಳೇ. ಓಕೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಇದೆ. 2A, 2B, 3A, 3Bಗೆ ಇವರಿಗೆಲ್ಲ 300 ರೂಪಾಯಿ ಇಟ್ಟಿದ್ದಾನೆ. ಹೌದಾ? ಮಾಜಿ ಸೈನಿಕರಿಗೆ 50 ರೂಪಾಯಿ ಇಟ್ಟಿದ್ದಾನೆ. SC, ST category 1 ಮತ್ತು ಅಂಗವಿಕಲರಿಗೆ ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ಸೊ ಶುಲ್ಕದಿಂದ ವಿನಾಯಿತಿ ಕೊಟ್ಟಿದ್ದಾನೆ. GMಗೆ 600 ರೂಪಾಯಿ, OBCಗೆ 300 ರೂಪಾಯಿ. ಓಕೆ, ಸೊ ಮಾಜಿ ಸೈನಿಕರಿಗೆ 50 ರೂಪಾಯಿ ಇಟ್ಟಿದ್ದಾನೆ. SC, ST category 1 ಅಭ್ಯರ್ಥಿಗಳಿಗೆ ಕೇವಲ ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ಓಕೆ, ಸೊ ನೆಕ್ಸ್ಟ್ ಹಂಗಾರೆ ನೇಮಕಾತಿ ವಿಧಾನ ಏನಿದೆ, ನೇರ ನೇಮಕಾತಿ, ಯಾವುದೇ ರೀತಿಯ ನಿಮ್ಮ ಪರೀಕ್ಷಾ ಅಂಕಗಳನ್ನ ಪರಿಗಣಿಸಂಗಿಲ್ಲ. ಓಕೆ, ಸೊ ನೇರ ನೇಮಕಾತಿ ಮೂಲಕನೇ ಸೊ ಇಲ್ಲಿ ನೇಮಕಾತಿ ಮಾಡ್ಕೊಳ್ತಾ ಇದ್ದಾನೆ. 2021ರ ಸಾಮಾನ್ಯ ನಿಯಮಗಳ ಅಡಿಯಲ್ಲಿ ಈ ಒಂದು ಹುದ್ದೆಗೆ ನೇಮಕಾತಿ ಮಾಡ್ಕೊಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಕನ್ನಡ ಕಡ್ಡಾಯ ಪತ್ರಿಕೆ ಇರ್ತದೆ. ಓಕೆ, ಸೊ ಕನ್ನಡ ಕಡ್ಡಾಯ ಪತ್ರಿಕೆ ಇರ್ತದೆ. ನಂತರ ಬಂದ್ರೆ GK paper ಮತ್ತೆ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್, ಈ ತರ ಸೊ ಪರೀಕ್ಷಾ ಒಂದು ವಿಧಾನ ಇದೆ. ಸೊ ನಿಮ್ಗೆಲ್ಲ ಗೊತ್ತು, 2021ರ ನಾಗರಿಕ ಸೇವಾ, ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿಗಳ ಪ್ರಕಾರ ಈ ನೇಮಕಾತಿ ನಡೀತಾ ಇದೆ. ಓಕೆ ವಿದ್ಯಾರ್ಥಿಗಳೇ, ಎಸ್. ಸೊ ನೆಕ್ಸ್ಟ್ ಕೆಳಗಡೆ ತಗೊಳ್ಳಿ ಸರ್.
ಹಾ.
ಸೊ ಇಲ್ಲಿ ಹಂಗಾರೆ ಪರೀಕ್ಷಾ ವಿಧಾನ ಹೆಂಗಿರುತ್ತೆ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ, ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ. ಸೊ ಇಲ್ಲಿ MCQs, so multiple choice questions ಇರ್ತಾವ. ಓಕೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಥವಾ ಬಹು ಆಯ್ಕೆಯ ಪ್ರಶ್ನೆಗಳಿಂದ ಕೂಡಿದ ಪ್ರಶ್ನೆ ಪತ್ರಿಕೆ ಇರ್ತದೆ ವಿದ್ಯಾರ್ಥಿಗಳೇ. ಓಕೆ, ಸೊ ಇಲ್ಲಿ ಪ್ರತಿ ಪ್ರಶ್ನೆ ಪತ್ರಿಕೆಗೆ 100 ಅಂಕಗಳನ್ನ ನಿಗದಿಪಡಿಸಿದಾನೆ. ಓಕೆ, ಸೊ 4 ಪ್ರಶ್ನೆಗಳಿಗೆ ನೀವು ಉತ್ತರ ತಪ್ಪು ಕೊಟ್ರೆ ನಿಮ್ಮ 1 ಮಾರ್ಕ್ಸ್ ಕಟ್ಟಾಗತ್ತೆ. ಅಂದ್ರೆ 0.25 ಅಥವಾ 25%ರಷ್ಟು ನೆಗೆಟಿವ್ ಅಂಕ ಇದೆ. ಓಕೆ, 0.25 ಅಂದ್ರೆ 4 ಪ್ರಶ್ನೆಗಳಿಗೆ ನೀವು ತಪ್ಪಾಗಿ ಉತ್ತರ ಕೊಟ್ರೆ ನೀವು ಆಲ್ರೆಡಿ ಗಳಿಸಿರ್ತಕ್ಕಂಥ ಅಂಕದಲ್ಲಿ ಒಂದು ಮಾರ್ಕ್ಸ್ ಕಟ್ ಆಗುತ್ತೆ, ಒಂದು ಮಾರ್ಕ್ಸ್ ಕಟ್ ಆಗುತ್ತೆ. Okay, so negative Kannada English ಪೇಪರ್ಗೂ ಕೂಡ ಇರ್ತದೆ. ಅಂದ್ರೆ ಫಸ್ಟ್ ಪೇಪರು ಕಡ್ಡಾಯ ಪತ್ರಿಕೆ ಅಂತ ಅದ್ರಲ್ಲಿ ನೆಗೆಟಿವ್ ಇರೋದಿಲ್ಲ. ಸೊ ಅದ್ರಲ್ಲಿ ನೀವು 52 ಸ್ಕೋರ್ ಮಾಡ್ಲೇಬೇಕು 150ಕ್ಕೆ. ಓಕೆ, ಕಾಮನ್ ಆಗಿ ಎಲ್ಲರಿಗೂ ಇದ್ದ ತರ. ಮತ್ತೆ ಈಗ ಆಲ್ರೆಡಿ ನೀವು ಪಾಸ್ ಆಗಿದ್ರೆ ನಿಮ್ಗೆ ಇಲ್ಲಿ ವಿನಾಯಿತಿ ಇರ್ತದೆ. ಕನ್ನಡ ಕಡ್ಡಾಯ ಪತ್ರಿಕೆಯನ್ನ ಆಲ್ರೆಡಿ ನೀವು ಯಾವ್ದಾದ್ರು ಎಕ್ಸಾಮ್ ಅಲ್ಲಿ ಮೊದಲು KPSC conduct ಮಾಡಿರೋ ಯಾವುದೇ ಪರೀಕ್ಷೆಯಲ್ಲಿ ಪಾಸ್ ಮಾಡಿದ್ರಿ ಅಂದ್ರೆ ಇಲ್ಲಿ ನಿಮ್ಗೆ ವಿನಾಯಿತಿ ಸಿಗ್ತದೆ. Okay, right. So next sir.
Sir, ಎಲ್ಲರೂ ಏಜ್ದಲ್ಲಿ ಏನಾದರೂ ವಿನಾಯಿತಿ ಇದೆ ಅನ್ನೋದು ಕೇಳ್ತಾ ಇದ್ದಾರೆ. ಸೊ ಅದು ಏಜ್ ಮುಂದೆ ಇದೆ ಕಾಣುತ್ತೆ, ಮುಂದೆ ಇದೆ.
ಇದೆ ಸರ್, ಮುಂದೆ ಬರುತ್ತೆ ಸರ್, ಏಜ್ ಇದೆ ಸರ್, ಮುಂದೆ ಕೊಡ್ತಾನೆ, ಮುಂದೆ ಕೊಡ್ತಾನೆ ಸರ್, ಮುಂದೆ ಕೊಡ್ತಾನೆ.
ಓಕೆ.
ಹಾ ಸರ್, ಇದೆ ಸರ್. ಎಸ್ ವಿದ್ಯಾರ್ಥಿಗಳ, ಇಲ್ಲಿ ಸಿಲೆಬಸ್ ಏನಿದೆ ಇಲ್ಲಿ? ಸೊ ಇಲ್ಲಿ ನೋಡ್ಬೋದು, ಪಠ್ಯಕ್ರಮ ಸಾಮಾನ್ಯ ಜ್ಞಾನ. ಓಕೆ, ಪತ್ರಿಕೆ 1 ಸಾಮಾನ್ಯ ಜ್ಞಾನ. ಸೊ ಗರಿಷ್ಠ ಅಂಕಗಳು 100, ಅವಧಿ 1.5 ಗಂಟೆ ಕೊಟ್ಟಿದ್ದಾನೆ. ಓಕೆ, 2 ಗಂಟೆ ಅಲ್ಲ, 1.5 ಗಂಟೆ. ಓಕೆ, ಸೊ ಇಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಏನೀಗ ಇಲ್ಲಿವರೆಗೂ ನಾವು VA ಗೆ ಕಲಿಸ್ಕೊಂಡು ಬರ್ತಾ ಇದ್ದೇವೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು. ಓಕೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು ಅಂತ ಇರ್ತದೆ. ಓಕೆ, ಅಂದ್ರೆ current affairs, so plus GK ಎರಡು ಬರ್ತಾವ. ನೆಕ್ಸ್ಟ್ ದೈನಂದಿನ ಗ್ರಹಿಕೆಯ ವಿಷಯಗಳು, ಹೌದಾ? ಸೊ ವಿಜ್ಞಾನ ತಂತ್ರಜ್ಞಾನದ ವಿಷಯಗಳೇನ್ ಬರ್ತಾವೆ ಇಲ್ಲಿ, ಜನ ನಾವು ದಿನನಿತ್ಯ ಏನ್ ನೋಡ್ತಾ ಇದ್ದೇವೆ, ಬಳಸ್ತಾ ಇದ್ದೇವೆ, ಅದ್ರ ಬಗ್ಗೆ ಮಾಹಿತಿ ಇರ್ಬೇಕು ನಿಮ್ಗೆ. ಓಕೆ, ನೆಕ್ಸ್ಟ್ ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯ ಅಂದ್ರೆ so Indian constitution and Indian political system. Okay, so ಮೂರನೇ ಪಾರ್ಟ್ ಏನಿದೆ, ಸೊ ಕಂಪ್ಲೀಟ್ ಆಗಿ ಭಾರತದ ಸಂವಿಧಾನ ಮತ್ತು ಭಾರತದ ರಾಜಕೀಯ ವ್ಯವಸ್ಥೆ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾನೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಸೊ ತುಂಬಾ ಇಂಪಾರ್ಟೆಂಟ್ ಇದು. ಸೊ 15ರಿಂದ 20 ಕ್ವಶನ್ ಕೂಡ ನೀವು ನಿರೀಕ್ಷೆ ಮಾಡಬಹುದು ಪಾಲಿಟಿಯಿಂದ. ಓಕೆ, ನೆಕ್ಸ್ಟ್ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಭಾರತದ ಇತಿಹಾಸ. ಸೊ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಭಾರತದ ಭೂಗೋಳದ ವಿಷಯ, ಅಂದ್ರೆ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ. ಓಕೆ, ಅಂದ್ರೆ Indian constitution, right, Indian constitution and polity, ಭಾರತದ ಸಂವಿಧಾನ ಮತ್ತು ಭಾರತದ ರಾಜಕೀಯ ವ್ಯವಸ್ಥೆ. ಎರಡನೇದು ಇತಿಹಾಸ, ಮೂರನೇದು ಭೂಗೋಳ. ಓಕೆ, ಸೊ ಈ ತರ ಮೂರು ವಿಷಯಗಳು ಇದಾವೆ. ಮೂರು ವಿಷಯಗಳು ಕೂಡ ಕನಿಷ್ಠ 15 15 ಮಾರ್ಕ್ಸ್ ಗಳನ್ನ ನೀವು ಕ್ವಶನ್ಸ್ ಅನ್ನ ಪಡಿಬಹುದು ಇದರಲ್ಲಿ. ಓಕೆ, ನೆಕ್ಸ್ಟ್ ರಾಜ್ಯದ ಪ್ರಾದೇಶಿಕ ಆಡಳಿತದ ಕುರಿತು ವಿಷಯಗಳು. ಸೊ ಅಂದ್ರೆ ಸಾಮಾನ್ಯವಾಗಿ ನಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ, ಎಷ್ಟು ಇಲಾಖೆಗಳಿದಾವೆ, ಎಷ್ಟೆಷ್ಟು ಸಂಸ್ಥೆಗಳಿದಾವೆ, ಅವು ಹೇಗೆ ಕೆಲಸ ಮಾಡ್ತಿದಾವೆ. ಸೊ ಕರ್ನಾಟಕ ವೆಬ್ಸೈಟ್ ಅನ್ನ, ಕರ್ನಾಟಕ ಸರ್ಕಾರದ ವೆಬ್ಸೈಟ್ ಇಂದ ಮಾಹಿತಿಯನ್ನ ಸೊ ಆಧರಿಸಿ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗ್ತದೆ ವಿದ್ಯಾರ್ಥಿಗಳೇ. ಜೊತೆಗೆ ಎಕನಾಮಿಕ್ ಸರ್ವೆ, ಕರ್ನಾಟಕದ ಕೈಪಿಡಿ. ಓಕೆ, ಕರ್ನಾಟಕದ ಕೈಪಿಡಿ, ಹ್ಯಾಂಡ್ ಬುಕ್ ಆಫ್ ಕರ್ನಾಟಕ ಅಂತ ಏನ್ ಬರುತ್ತೆ ಅದನ್ನ ನೀವು ನೋಡ್ಬೇಕಾಗತ್ತೆ. ಓಕೆ, ಸೊ ಸುಮಾರು ಒಂದು 700-800 ಪೇಜಿನ ಪುಸ್ತಕ ಇರ್ತದೆ. ಕರ್ನಾಟಕದ ಆರ್ಥಿಕ ಸಮೀಕ್ಷೆಯನ್ನು ಓದ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತದ ಕುರಿತು ವಿಷಯಗಳು ಅಂತ ಅಂದಾಗ ತುಂಬಾ ಸ್ಥೂಲವಾದಂತಹ ಟಾಪಿಕ್ ಇದು. ಓಕೆ, ಈಗ ಹೆಂಗ್ ನೀವು ಪಾಲಿಟಿ ಎಕನಾಮಿಕ್ಸ್ ಹೆಂಗ್ ವೇಟೇಜ್ ಕೊಡ್ತೀರೋ ಆ ತರ ಓದ್ಕೊಳ್ಬೇಕಾಗತ್ತೆ ಇವನು ಕೂಡ. ಓಕೆ, ನೆಕ್ಸ್ಟ್ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳು. Okay, RDPR. So ಇಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳು ಬರುತ್ತೆ, ಹೌದಾ? ಸೊ ಮತ್ತೆ ಗ್ರಾಮೀಣ ಸಹಕಾರಿ ಸಂಸ್ಥೆಗಳು, ಸೊ ಸಹಕಾರಿ ವ್ಯವಸ್ಥೆ ಏನಿದೆ, ನಿಯಮಗಳೇನ್ ಹೇಳುತ್ತೆ, ಅದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾನೆ. ನೆಕ್ಸ್ಟ್ ಕರ್ನಾಟಕದ ಆರ್ಥಿಕತೆ ಅಭಿವೃದ್ಧಿ ಕುರಿತು ವಿಷಯಗಳು ಅಂದ್ರೆ ಎಕನಾಮಿಕ್ಸ್, ಕರ್ನಾಟಕದ ಎಕಾನಮಿನ ನೀವು ಸ್ಟಡಿ ಮಾಡ್ಬೇಕಾಗುತ್ತೆ, ಎಕನಾಮಿಕ್ ಸರ್ವೆ ಸ್ಟಡಿ ಮಾಡ್ಬೇಕಾಗುತ್ತೆ. ಸೊ ತುಂಬಾ ವಾಸ್ಟ್ ಆಗಿರ್ತಕ್ಕಂಥ ಸಿಲೆಬಸ್ ಇದೆ ವಿದ್ಯಾರ್ಥಿಗಳೇ. ಇದು ತುಂಬಾ ಸುಲಭ ಅಲ್ಲ. ಈಗ ನೋಡೋದಕ್ಕೆ ಸ್ಟೇಟ್ಮೆಂಟ್ ವೈಸ್ ಓದೋದಕ್ಕೆ ಸುಲಭ ಅನಿಸುತ್ತೆ, ಬಟ್ ಆದ್ರೆ ಪ್ರತಿಯೊಂದು ಟಾಪಿಕ್ ಕೂಡ ನಿಮಗೆ ಸೊ ಕನಿಷ್ಠ ನೀವು 600ರಿಂದ 800 ಪುಟಗಳ ಪುಸ್ತಕಗಳನ್ನ ಅಧ್ಯಯನ ಮಾಡಬೇಕಾಗತ್ತೆ ಕನಿಷ್ಠ. ಓಕೆ, ಮತ್ತೆ ಕೆಲವಕ್ಕೆ ರೆಫರೆನ್ಸ್ ಬುಕ್ ಗಳನ್ನು ಕೂಡ ಬಳಸಬೇಕಾಗುತ್ತೆ. ಯಾಕಂದ್ರೆ ಇವನು KPSC conduct ಮಾಡ್ತಿರೋದ್ರಿಂದ ಇದೇ ಸಿಲೆಬಸ್ ಅಲ್ಲಿ KEA conduct ಮಾಡಿದ್ರೆ ಕೇಳೋ ರೀತಿ ಬೇರೆ ಇರುತ್ತೆ. ಇದೇ ವಿಷಯಗಳ ಮೇಲೆ KPSC conduct ಮಾಡೋ ಕ್ವಶನ್ಸ್ ಗಳು ತುಂಬಾ ಭಿನ್ನವಾಗಿರ್ತವೆ. ಮತ್ತೆ ಇದು ಸಿ ಗ್ರೂಪ್ ಪರೀಕ್ಷೆ ಆಗಿರೋದ್ರಿಂದ ಸೊ ತುಂಬಾ ಆಳವಾದಂತಹ ಪ್ರಶ್ನೆಗಳನ್ನ ಕೇಳ್ತಾನೆ ವಿದ್ಯಾರ್ಥಿಗಳು. ಓಕೆ, ಎಸ್. ಸೊ ಸರ್, ಇಲ್ಲಿ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು. ಸೊ ನಮ್ಮ ವಿಲೇಜ್ ಅಕೌಂಟೆಂಟ್ ಏನಿದೆ ಇದೇ ಸಿಲೆಬಸ್ ಅನ್ನ ಇಟ್ಟಿದ್ದೇನೆ ವಿದ್ಯಾರ್ಥಿಗಳೇ. ಸೊ ನಮ್ಮ ಈ ಒಂದು ವಿಲೇಜ್ ಅಕೌಂಟೆಂಟ್ ಕೋರ್ಸ್ ಅಥವಾ ಈಗ ನಾವೇನ್ ಕಂಡಕ್ಟ್ ಮಾಡ್ತಾ ಇದೀವಿ ಆ ಕೋರ್ಸ್ ನಿಮಗೆ ತುಂಬಾ ಸೂಕ್ತವಾಗಿದೆ ಇದಕ್ಕೆ. ಓಕೆ, ಎಸ್. ಸೊ ಇಲ್ಲಿ ಫಸ್ಟ್ ಪೇಪರ್ ಇಟ್ಟಿರ್ತಕ್ಕಂತ ಈ ವಿಷಯಗಳು ಎಷ್ಟು, 8 ಟಾಪಿಕ್ ಅನ್ನು ಇಟ್ಟಿದ್ದಾನೆ. ಈ 8 ಟಾಪಿಕ್ ಕೂಡ ತುಂಬಾ ಆಳವಾಗಿ ನೀವು ಅಧ್ಯಯನ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ KEA ಅಧ್ಯಯನ ಮಾಡಿದ್ರೆ ತುಂಬಾ ಸುಲಭವಾಗಿ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾನೆ. KPSC conduct ಮಾಡೋದ್ರಿಂದ ತುಂಬಾ ಆಳವಾದಂತ ಪ್ರಶ್ನೆಗಳನ್ನ ಕೇಳ್ತಾನೆ ವಿದ್ಯಾರ್ಥಿಗಳೇ. ಓಕೆ, ಸೊ ಇದು ಫಸ್ಟ್ ಪೇಪರ್. ಸರ್, ಇನ್ನು ಸೆಕೆಂಡ್ ಪೇಪರ್ ಬಂದ್ಬಿಟ್ಟು ನಿಮ್ಗೆಲ್ಲ ಗೊತ್ತಿದೆ. ಸೊ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಅಂತ ಇಟ್ಟಿದ್ದಾನೆ sir. Okay sir. So sir, English ಅಲ್ಲಿ ನಿಮ್ಗೆ ಗೊತ್ತಿರಬಹುದು, KPSC conduct ಮಾಡಿರ್ತಕ್ಕಂಥ ಪ್ರಶ್ನೆಗಳ ಆಧಾರದ ಮೇಲೆ ಇವರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಿ ಸರ್ ಇದರಲ್ಲಿ.
Yes, ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ನೋಡಿ, ಇಲ್ಲಿ ತುಂಬಾ ಲಕ್ಷ ಕೊಟ್ಟು ನೋಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಪತ್ರಿಕೆ 1 ಕೇವಲ 1.5 ಗಂಟೆ ಇದೆ, ಪತ್ರಿಕೆ 2 2 ಗಂಟೆ ಇದೆ. ಸೊ ಇದೊಂದು ದೊಡ್ಡ ಟ್ವಿಸ್ಟ್ ಇದೆ ಆಕ್ಚುಲಿ. ಎಲ್ಲರೂ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ 2 ಗಂಟೆ ಇದೆನಾ ಅಂತ ತಿಳ್ಕೊತಾ ಇದ್ದಾರೆ. ಬಟ್ ಇಲ್ಲಿ ನೋಡಿ, ಇಲ್ಲಿ 1.5 ಗಂಟೆ ಕೊಟ್ಟಿದ್ದಾರೆ. ಪತ್ರಿಕೆ 1ನ್ನ 1.5 ಗಂಟೆ ಕೊಟ್ಟಿದ್ದಾರೆ, ಪತ್ರಿಕೆ 2ನ್ನ 2 ಗಂಟೆ ಕೊಟ್ಟಿದ್ದಾರೆ. ಅಂದ್ರೆ ಇದರ ಅರ್ಥ ನೀವು ತಿಳ್ಕೊಂಡ್ಬಿಡ್ಬೇಕು, ಕಾಂಪಿಟೇಷನ್ ಎಷ್ಟು ಜಾಸ್ತಿ ಆಗ್ತಾ ಇದೆ. ನಿಮ್ಮಲ್ಲಿ ಕೇವಲ GK ಅನ್ನ, ಅಂದ್ರೆ ಇದರ ಅರ್ಥ ಪೇಪರ್ 1ಗೋಸ್ಕರ ನೀವು ಕೇವಲ ಸ್ಪೀಡ್ ಮೇಂಟೈನ್ ಅಷ್ಟೇ ಅಲ್ಲ, ಅಕ್ಯುರೇಸಿ ಮೇಂಟೈನ್ ಮಾಡೋದು ಕೂಡ ಅದು ಬಹಳ ಇಂಪಾರ್ಟೆಂಟ್ ಇದೆ. ಕೇವಲ ನಾವು ಯಾವ ಯಾವ ಥರ ಓದ್ತೀವಿ GK ಅನ್ನೋದು ಇಂಪಾರ್ಟೆಂಟ್ ಇಲ್ಲ, ಅಲ್ಲಿರುವಂಥ ವಿಷಯ ವಸ್ತುವನ್ನ ತುಂಬಾ ನೀಟಂಗೆ ಡೈರೆಕ್ಟ್ ಆಗಿ ಅದನ್ನ ಯಾವುದನ್ನ ಓದಬೇಕು ಅಂತ ಓದಿದ್ದೀವಿ ಇಡೀ ದಿನ, ಅದಕ್ಕಿಂತ ಜಾಸ್ತಿ ಅದರ ವ್ಯಾಪ್ತಿಯನ್ನ ತಿಳ್ಕೊಳ್ಳೋದು, ಸ್ವರೂಪವನ್ನು ತಿಳ್ಕೊಳ್ಳೋದು GKದಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿಯಲ್ಲಿ ಪೇಪರ್ 2ದಲ್ಲಿನೂ ಕೂಡ ಸೇಮ್. ನೋಡಿ, KEAದಲ್ಲಿದ್ದಾಗ ಏನಾಗುತ್ತೆ, ಒಂದು ಕ್ವಶನ್ ಪೇಪರ್ದ ಲೆವೆಲ್ ಯಾವ ತರ ಬಂದಿದೆ ಅದರ ಇತಿಹಾಸವನ್ನು ನೋಡಿದ್ರೆ ಅದು ಬೇರೆ ಅಂತ ನಿಮ್ಗೆ ಕಾಣುತ್ತೆ. ಬಟ್ ಯಾವಾಗ KPSCದಿಂದ ಬರುತ್ತೋ ಕ್ವಶನ್ ಪೇಪರು, ನೀವು ಈಗಾಗಲೇ ನೋಡಿದ್ದೀರಾ ಸಿ ಗ್ರೂಪ್ ಅಂತ ಹೇಗೆ ಅಂತ ಹೇಳಿ, ಆ ಒಂದು ತರಹದ ಕ್ವಶನ್ ಪೇಪರ್ ಇಲ್ಲಿ ಬರುವಂತ ವೇಟೇಜ್ ಇರುತ್ತೆ. ಸೊ that's why 35 ಅಂಕಗಳು ಕನ್ನಡದಲ್ಲಿದ್ದಾವೆ, 35 ಅಂಕಗಳು ಸಾಮಾನ್ಯ ಇಂಗ್ಲಿಷ್, 30 ಅಂಕಗಳು ಕಂಪ್ಯೂಟರ್ ಜ್ಞಾನದಿಂದ ಇದೆ. ಸೊ ಒಟ್ಟಾರೆ ಕಂಪ್ಲೀಟ್ ಆಗಿ ನೀವು ಕನ್ನಡ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಇಲ್ಲಿ ಗ್ರಾಮರ್ ನೋಡ್ಕೋಬೇಕಾಗತ್ತೆ, ವೊಕ್ಯಾಬ್ಲರಿ ನೋಡ್ಕೋಬೇಕಾಗತ್ತೆ, ಅಪ್ಲೈಡ್ ಗ್ರಾಮರ್ ನೋಡ್ಕೋಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಕಂಪ್ಲೀಟ್ ಆಗಿ ಅಪ್ಲೈಡ್ ಗ್ರಾಮರ್ ಜೊತೆ ಅಪ್ಲೈಡ್ ವೊಕ್ಯಾಬ್ಲರಿನ ಕೂಡ ನೋಡ್ಕೊಂಡ್ರೆ ಬಹಳ ಒಳ್ಳೆಯದು. ಇದು ಕನ್ನಡ ಮತ್ತು ಇಂಗ್ಲಿಷ್.
ಒಳ್ಳೆಯದು. ಇದು ಕನ್ನಡ ಮತ್ತು ಇಂಗ್ಲಿಷ್. ಅದೇ ರೀತಿಯಲ್ಲಿ.
ಅದೇ ರೀತಿಯಲ್ಲಿ ಕಂಪ್ಯೂಟರ್ ಜ್ಞಾನನೂ ಕೂಡ ಹಾಗೆ ಆಗುತ್ತೆ. ಪ್ರಾಕ್ಟಿಕಲ್ ವಿತ್ ಥಿಯರಿ ಹಾಗೂ MCQ ನ ಪ್ರಾಕ್ಟೀಸ್ ಯಾರು ಮಾಡಿಸಿರ್ತಾರೆ ನೋಡಿ.
ಇಲ್ಲಿ ಎಲ್ಲಾ ಕಡೆ ಈಗ ಸದ್ಯ ನೆಗೆಟಿವ್ ಬಂದಿರುವ ಕಾರಣಕ್ಕಾಗಿ ನನ್ನ ಒಂದು ಅಭಿಪ್ರಾಯ ಏನಂತಂದ್ರೆ, ಕೇವಲ ಕಲಿಸಿಕೊಟ್ಟು ನಿಮ್ಮನ್ನ ಬಿಡೋರ್ಕಿಂತ ಜಾಸ್ತಿ ಆ ಒಂದು ಟಾಪಿಕ್ ಮೇಲೆ ಥಿಯರಿ ಕ್ಲಾಸು ವಿತ್ ನಿಮಗೆ MCQ class with ನಿಮಗೆ ಅದನ್ನ ಪ್ರಾಕ್ಟಿಕಲ್ ಆಗಿ ಏನ್ ಬರುತ್ತೆ ಅನ್ನೋದನ್ನ ತೋರಿಸ್ಕೊಡುವಂತಹ ಒಂದು ತರಗತಿಯನ್ನ ಅಥವಾ ತರಬೇತಿಯನ್ನ ಅಥವಾ ಒಂದು ಕಲಿಕೆಯನ್ನ ನೀವು ಮಾಡಿದ್ರೆ ಡೆಫಿನೆಟ್ ಆಗಿ ಪೇಪರ್ 2 ಅನ್ನ ಅತ್ಯುತ್ತಮವಾದ ಅಂಕಗಳನ್ನ ಪಡ್ಕೋಬಹುದು. ಇನ್ನು ಎರಡನೇ ಮಾತು ಏನಂತಂತಂದ್ರೆ, ಪೇಪರ್ 1 ನಲ್ಲಿ ನಿಮ್ಮ ಸ್ಕೋರ್ ಎಷ್ಟಾಗುತ್ತೆ ಅನ್ನೋದು ನಿಗದಿಸಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅದು GK, ಅದಕ್ಕೆ ಬಹಳ ಅಂದ್ರೆ ಬಹಳ ವ್ಯಾಸ್ಟ್ ಇರುತ್ತೆ. ಬಟ್ ಪೇಪರ್ 2ದಲ್ಲಿ ಒಂದು ನಿಯಮ ಅನ್ನೋದಿರುತ್ತೆ, ಒಂದು ನೀತಿ ಅನ್ನೋದಿರ್ತದ, ಒಂದು ಕೊನೆ ಅನ್ನೋದಿರುತ್ತೆ. ಅದಕ್ಕೆ ಪೇಪರ್ 2ದಲ್ಲಿ 100ಕ್ಕೆ ನೀವು ಏನಾದರೂ 90+ ಅಥವಾ 80+ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದರೆ ಡೆಫಿನೆಟ್ ಆಗಿ ಹೇಳ್ತಾ ಇದ್ದೀನಿ, ಈ ಒಂದು RTO job ನಿಮ್ಮದೇ ಆಗೋದು ಪಕ್ಕ. So this all
Definitely sir. Sir, ನೀವು ಹೇಳ್ದಂಗೆ ಇಲ್ಲಿ ಪೇಪರ್ 1ಗೆ ಸಿಕ್ಕಾಪಟ್ಟೆ ವಾಸ್ಟ್ ಸಿಲೆಬಸ್ ಇದೆ. ಸೊ 1.5 ಗಂಟೆ ಸಮಯ ಕೊಟ್ಟಿದ್ದಾನೆ.
exact.
ಸೊ ತುಂಬಾ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಗಳನ್ನ ಇಟ್ಟಿದ್ದಾನೆ.
ಹಾ
ಸೊ ಕೇವಲ 1.5 ಗಂಟೆಯಲ್ಲಿ ಅದಕ್ಕೆ ಅವರು ಆನ್ಸರ್ ಮಾಡ್ಬೇಕು ಸರ್, 100 ಪ್ರಶ್ನೆಗಳಿಗೆ 100 ಅಂಕಗಳಿಗೆ. ಸೊ ಅದೇ ಎರಡನೇ ಪೇಪರ್ ಬಂದ್ಬಿಟ್ಟು ಸೊ ನಿಗದಿತ ಪಡಿಸಿದಾನೆ, ಕನ್ನಡದಲ್ಲಿ ಇಷ್ಟು ಕೇಳ್ತಾನೆ, ಇಂಗ್ಲಿಷ್ ಅಲ್ಲಿ ಇಷ್ಟು ಕೇಳ್ತಾನೆ, ಕಂಪ್ಯೂಟರ್ ಇಷ್ಟು ಕೇಳ್ತಾನೆ ಅಂತ. ಸೊ 2 ಗಂಟೆ ಸಮಯಾವಕಾಶ ಕೊಟ್ಟಿದ್ದಾನೆ.
ಹಾ
ಎರಡೂ ಪೇಪರ್ ಕೌಂಟ್ ಆಗುತ್ತೆ ಸರ್, ಎರಡು ಪೇಪರ್ ಕೌಂಟ್ ಆಗುತ್ತೆ, ಎರಡರಲ್ಲೂ ಕೂಡ ನೆಗೆಟಿವ್ ಇದೆ ಸರ್ ಇದರಲ್ಲಿ. ಸೊ ವಿದ್ಯಾರ್ಥಿಗಳು ನೀವು ಹೇಳ್ದಂಗೆ ಎರಡು ಪೇಪರ್ ಅಲ್ಲಿ ಒಂದು ಒಳ್ಳೆ ಬ್ಯಾಲೆನ್ಸ್ಡ್ ಸ್ಕೋರ್ ನ ಇಟ್ಕೊಂಡ್ರೆ, so if they are able to KPSC conduct ಮಾಡ್ತಿರೋದ್ರಿಂದ ಅವರ ಸ್ಕೋರ್ 120+ ಇತ್ತು.
ಎಸ್.
ಈಗ ಆಲ್ರೆಡಿ ನೋಡ್ರಿ, ಸಿ ಗ್ರೂಪ್ ಅಲ್ಲಿ 130+ ಆದ್ರಿಗೆ ಬಂದಿದೆ ಸರ್. ಸೊ ಇದೇ ಸಿಲೆಬಸ್ ಇರೋದ್ರಿಂದ ಸೊ ನಾನೀಗ ಅವ್ರಿಗೆ ಏನ್ ಹೇಳ್ತೇನೆ ಅಂತಂದ್ರೆ 150 ಟಾರ್ಗೆಟ್ ಮಾಡ್ರಿ, 130+ ಸ್ಕೋರ್ ಮಾಡಿದ್ರೆ ಡೆಫಿನೆಟ್ ಆಗಿ ನಿಮಗೆ ಸಿಗುತ್ತೆ ಈ ಪೋಸ್ಟ್ ಅಂತ ಹೇಳ್ಬೋದು ಸರ್.
ಓಕೆ ಸರ್, 5.2 ಒಂದು ನಿಯಮವನ್ನು ಬಹಳ ಓದ್ಬೇಕಾಗಿದೆ, ಒಂದ್ಸಲ ನೋಡ್ತೀರಾ?
ಯಾವ್ದು ಸರ್?
ಈ 5.2 ಸದರಿ ಹುದ್ದೆಗಳ ನೇಮಕಾತಿ.
ಹಾ ಸರ್, ಸದರಿ ಹುದ್ದೆಗಳ ನೇಮಕಾತಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಆನ್ಲೈನ್ ಆಫ್ಲೈನ್ OMR ಮಾದರಿಯಲ್ಲಿ, ಅಂದ್ರೆ ಸರ್ ಇವ ಪ್ರತಿ ಸರಿನೂ ಹಿಂಗೆ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರಂಗಿಲ್ಲ.
ಹಾ
ಓಕೆ, ಅಂದ್ರೆ ಆಫ್ಲೈನ್ OMR ಮಾದರಿಯಲ್ಲಿ ಅಥವಾ ಗಣಕಯಂತ್ರದ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರ ನಡೆಸಲಾಗುವುದು.
ಹಾ ಹಾ
ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮಾಡಬಹುದು ಅಥವಾ OMR seat ಮೂಲಕನೂ ನಡೆಸಬಹುದು ಅಂತ ಕೊಟ್ಟಿದ್ದಾನೆ ಸರ್ ಇದಕ್ಕೆ. ಸೊ ಮೋಸ್ಟ್ ಪ್ರಾಬಲಿ ಇದಕ್ಕೆ ಸ್ಟ್ರೆಂಗ್ತ್ ಅಂದ್ರೆ ನಂಬರ್ ಆಫ್ ಆಸ್ಪಿರೆಂಟ್ ಕಡಿಮೆ ಇದ್ರು ಅಂತಂದ್ರೆ ಅವ ಇದನ್ನ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮಾಡಬಹುದು ಸರ್.
ಹ್ಮ್ ಹ್ಮ್
ಬಟ್ ಇಲ್ಲಿವರೆಗೂ ಮಾಡಿಲ್ಲ, ಯಾವ್ದಕ್ಕೂ ಮಾಡಿಲ್ಲ KPSC.
ಹ್ಮ್
So ಈ ತರ ಕೊಟ್ಟಿರ್ತಾನೆ, ಬೇರೆ ಬೇರೆ ಎಕ್ಸಾಮ್ ನೋಟಿಫಿಕೇಶನ್ ಅಲ್ಲಿ ಈ ತರ ಕೊಟ್ಟಿರ್ತಾನೆ.
ಓಕೆ.
ಆದ್ರೆ ಅವ್ನು ಕಂಡಕ್ಟ್ ಮಾಡ್ತಾ ಇರೋದು ಇದನ್ನೇ ಸರ್.
ಹಾಂ ಓಕೆ.
ಹಾ ಸರ್.
ಹಾಂ
ಸರ್ ಹಂಗಾರೆ ಇದರಲ್ಲಿ ಏನಿದೆ ಶೈಕ್ಷಣಿಕ ಅರ್ಹತೆ ಏನ್ ಕೊಟ್ಟಿದ್ದಾನೆ ನೋಡಿ ಸರ್. ಇಲ್ಲಿ ಇವನು ಅವ್ರಿಗೆ ಹೇಳಿರ್ತಕ್ಕಂಥ ಡೇಟಿನೊಳಗಡೆ ಇವರಿಗೆ ಈ ಕೆಳಗಿನ ಮಾನದಂಡಗಳು ಅಥವಾ ಕೆಳಗಿನ ಅರ್ಹತೆಗಳು ಇರಬೇಕು ಅಥವಾ ಶೈಕ್ಷಣಿಕ ಅರ್ಹತೆ ಇರಬೇಕು ಅಂತ ಕೊಟ್ಟಿದ್ದಾನೆ ಸರ್. ಕೆಳಗಡೆ ಬನ್ನಿ ಸರ್, ಕೊಟ್ಟಿದ್ದಾನೆ.
ಹಾಂ
ಸೊ ಇಲ್ಲಿ ಕೊಟ್ಟಿದ್ದಾನೆ ಸರ್, ಅವ್ರ ಕಡೆ ಈ ಪ್ರಮಾಣ ಪತ್ರ, ಘಟಿಕೋತ್ಸವದ ಪ್ರಮಾಣ ಪತ್ರ ಇರಬೇಕು ಅಂತ. ಅಂದ್ರೆ ಅವರು ಡಿಪ್ಲೊಮಾ ಹೋಲ್ಡರ್ ಆಗಿರ್ಬೋದು, ಇಂಜಿನಿಯರಿಂಗ್ ಹೋಲ್ಡರ್ ಆಗಿರ್ಬೋದು, ಅವ್ರಿಗೆ ಅವ್ರ ಕಡೆ ಒಂದು ಈ ಒಂದು ಕನ್ವೊಕೇಶನ್ ಲೆಟರ್ ಅಂತ ಏನಿರುತ್ತಲ್ಲ ಅದು ಇರಬೇಕು.
ಹ್ಮ್
ಓಕೆ, ಸೊ ಅವ್ರು ಅದನ್ನ ಕಡ್ಡಾಯವಾಗಿ ಅಪ್ಲೋಡ್ ಮಾಡಬೇಕು. ನಿಗದಿಪಡಿಸಿರೋ ವಿದ್ಯಾರ್ಹತೆಯನ್ನು ಹೊಂದಿರದ ಹೆಚ್ಚಿನ ವಿದ್ಯಾರ್ಹತೆ ಹೊಂದಿದ್ರು ಕೂಡ ಅದನ್ನು ಪರಿಗಣಿಸಲಾಗೋದಿಲ್ಲ. ಅವನಿಗೆ ಬಿ ಇರ್ಬೇಕಂದ್ರೆ ಬಿನೇ ಇರ್ಬೇಕು, ನಂದು ಎಂ ಟೆಕ್ ಆಗಿದೆ ಅಂದ್ರೆ ನಡೆಯಂಗಿಲ್ಲ, ಬಿನೇ ಆಗಿರ್ಬೇಕು. ಓಕೆ, ಅಂದ್ರೆ ಬಿ ಮಾಡಿದ್ಮೇಲೆ ಎಂ ಟೆಕ್ ಮಾಡಿರ್ತಾರೆ. ಆದ್ರೆ ಸೊ ಬಿ ಹುದ್ದೆ ಯಾವ್ದಕ್ಕೆ ಏನು ಅರ್ಹತೆ ಇದೆ ಅದೇ ತರದ ಇದನ್ನ ನಾನು ಕ್ವಾಲಿಫಿಕೇಶನ್ ಹೊಂದಿರಬೇಕು ಅಂತ ಹೇಳ್ತಾನೆ ಸರ್. ಹಾ ಸರ್, ಇಲ್ಲಿ ಕೊಟ್ಟಿದ್ದಾನೆ ಸರ್.
Okay.
ಇಲ್ಲಿ ವಯೋಮಿತಿ ನೋಡ್ರಿ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಅಧಿಸೂಚನೆಯಲ್ಲಿ ನಮೂದಿಸಿರುವ ಕನಿಷ್ಠ ವಯೋಮಿತಿಯನ್ನು ಹೊಂದಿರಬೇಕು, ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರದು ಅಂತ ಕೊಟ್ಟಿದ್ದಾನೆ ಸರ್. ಇದರಲ್ಲಿ ಕೊಡ್ತಾನೆ ಈಗ ಅವನು. ನೋಡಿ ಇಲ್ಲಿ ವಿದ್ಯಾರ್ಥಿಗಳೇ, ಇದು ಗ್ರೂಪ್ ಸಿ ಹುದ್ದೆ, ಗ್ರೂಪ್ ಸಿ ಹುದ್ದೆ. ಸೊ ಇಲಾಖೆ ಯಾವ್ದಪ್ಪ ಅಂದ್ರೆ ಸಾರಿಗೆ ಇಲಾಖೆಯಲ್ಲಿನ ಹುದ್ದೆ ಯಾವುದು? ಮೋಟಾರ್ ವಾಹನ ನಿರೀಕ್ಷಕರು. ಓಕೆ, ಮೋಟಾರ್ ವಾಹನ ನಿರೀಕ್ಷಕರು ಅಂತ, ಹೌದಾ? ಸೊ ಮೋಟಾರ್ ವಾಹನ ನಿರೀಕ್ಷಕರ ಹುದ್ದೆಗಳಿಗೆ 70 ಹುದ್ದೆಗಳಿಗೆ ಇವರು ಅಧಿಸೂಚನೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಓಕೆ, ಸೊ ಇನ್ನು ಸಂಬಳ ಎಷ್ಟಿದೆ, ಇದಕ್ಕೆ ವೇತನ ಶ್ರೇಣಿ ಎಷ್ಟಿದೆ ಅಂದ್ರೆ ಬೇಸಿಕ್, ಓಕೆ, ಈಗ ಬೇಸಿಕ್ 33,450 ರೂಪಾಯಿಂದ 62,600 ರೂಪಾಯಿ ಈಗಿನ ಪೇ ಸ್ಕೇಲ್ ಅಲ್ಲಿ. ಓಕೆ, ಇದ್ರ ಮೇಲೆ ನಿಮ್ಗೆ ಸುಮಾರು ಒಂದು 40ರಿಂದ 50% DA ಬರುತ್ತೆ. ಓಕೆ, HRA ಬರುತ್ತೆ, ಹೌದಾ? ಸೊ ಆನ್ ಅನ್ ಅವರೇಜ್ ನಿಮಗೆ ಇದರಲ್ಲಿ 55ರಿಂದ 60 ಸಾವಿರ ರೂಪಾಯಿ ನಿಮಗೆ ಇದು ಸಿಗುತ್ತೆ, ಸಂಬಳ ಸಿಗುತ್ತೆ ವಿದ್ಯಾರ್ಥಿಗಳೇ. ಓಕೆ, ಸೊ 55ರಿಂದ 65,000 ರೂಪಾಯಿವರೆಗೂ ಸಂಬಳ ನಿಮಗೆ ಸಿಗುತ್ತೆ. ಓಕೆ, ವೇತನ ಶ್ರೇಣಿ ಈಗಿನ ಪೇ ಸ್ಕೇಲ್ ಅಲ್ಲಿ, ರೈಟ್. ಸೊ ಹಂಗಾರೆ ಏನಾಗಿರ್ಬೇಕು ಅರ್ಹತೆ ನೋಡ್ರಿ, ಇಲ್ಲಿ ಅವನು SLC pass ಆಗಿರ್ಬೇಕು. ಓಕೆ, SLC ಅಥವಾ ಇಕ್ವಿಲೆಂಟ್ ಫಸ್ಟ್ನೇದು. Next must possess the diploma in automobile engineering. Okay, so SLC ಮೇಲೆ ಆಟೋಮೊಬೈಲ್ ಇಂಜಿನಿಯರಿಂಗ್ ನಲ್ಲಿ 3 ವರ್ಷಗಳ ಡಿಪ್ಲೊಮೊ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಲ್ಲಿ 3 ವರ್ಷಗಳ ಡಿಪ್ಲೊಮೊ ಪಾಸ್ ಆಗಿರ್ಬೇಕು, ಹೌದಾ? ಸೊ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಮಾನ್ಯತೆ ಪಡೆದಿರತಕ್ಕಂತ ಯಾವುದೇ ಒಂದು ಡಿಪ್ಲೊಮೊ ಕಾಲೇಜಿನಿಂದ ಅವನು ಡಿಪ್ಲೊಮೊ ಆಟೋಮೊಬೈಲ್ ಇಂಜಿನಿಯರಿಂಗ್ ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನಲ್ಲಿ ಡಿಪ್ಲೊಮೊ ಪದವಿಯನ್ನ ಪಡ್ಕೊಂಡಿರ್ಬೇಕು. ಓಕೆ, ಸೊ ಇದು ಕಡ್ಡಾಯ ಸರ್. ಸೊ ಇಲ್ಲ ಅವನು ಡಿಪ್ಲೊಮೊ ಮಾಡಿಲ್ಲ ಅಂತಂದ್ರೆ, ಓಕೆ, ಸೊ ಅವನು ಇಂಜಿನಿಯರಿಂಗ್ ಅಲ್ಲಿ ಅಂದ್ರೆ ಬಿ ಮೆಕ್ಯಾನಿಕಲ್ ಅಥವಾ ಬಿ ಆಟೋಮೊಬೈಲ್ ಅಲ್ಲಿ ಇಂಜಿನಿಯರಿಂಗ್ ಅನ್ನ ಪಾಸ್ ಆಗಿರ್ಬೇಕು ಸರ್, ಕಡ್ಡಾಯ ಇದು. ಬಿ Engineering mechanical ಅಥವಾ ಆಟೋಮೊಬೈಲ್ ಇಂಜಿನಿಯರಿಂಗ್ ಅನ್ನ ಪಾಸ್ ಮಾಡಿರ್ಬೇಕು.
Okay.
ನಿಮ್ಮದು ಕನ್ವೊಕೇಶನ್ ಲೆಟರ್ ಇರಬೇಕು, ಅಂದ್ರೆ you should have completed your B, okay, ಅಥವಾ ಬಿ ಟೆಕ್ ಪಾಸ್ ಆಗಿರ್ಬೇಕು ಸರ್. ಓಕೆ, ಅದ್ರ ಜೊತೆಗೆ ಇನ್ನೊಂದು ಇಟ್ಟಿದ್ದಾನೆ ಸರ್ ಅವನು, ಆ ವ್ಯಕ್ತಿ ಕಡ್ಡಾಯವಾಗಿ ಅವನಿಗೆ ಈ ಒಂದು ಮೋಟಾರ್ ವಾಹನ ಓಡಿಸುವ ಅಂದ್ರೆ 2 ವೀಲರ್ 4 ವೀಲರ್ ಲೈಸೆನ್ಸ್ ಇರಬೇಕು ಸರ್.
Okay.
ಕೆಳಗಡೆ ಬನ್ನಿ ಸರ್, ತೋರಿಸ್ತೀನಿ.
ಹಾಂ.
ಎಸ್ ನೋಡಿ ವಿದ್ಯಾರ್ಥಿಗಳೇ, ಇದು PUC ಮೇಲಲ್ಲ, ಡಿಗ್ರಿ ಮೇಲಲ್ಲ, ಎನಿ ಡಿಗ್ರಿ ಮೇಲಲ್ಲ. ಇದಕ್ಕೆ ಇವನು ಇಟ್ಟಿರ್ತಕ್ಕಂಥ ಅರ್ಹತೆ ಏನಪ್ಪಾ ಅಂದ್ರೆ ಡಿಪ್ಲೊಮೊ ಅಥವಾ ಇಂಜಿನಿಯರಿಂಗ್. ಅದು ಏನು mechanical or automobile diploma or engineering ಯಾವ್ದಾದ್ರು ಒಂದಾಗಿರ್ಬೋದು. ಓಕೆ, ನೀವು 3 ವರ್ಷದ ಡಿಪ್ಲೊಮೊ ಮಾಡಿರಿ ನಡೀತದ. ಓಕೆ, ಮೆಕ್ಯಾನಿಕಲ್ ಅಥವಾ ಆಟೋಮೊಬೈಲ್ ಅಲ್ಲಿ ಪಾಸ್ ಆಗಿದ್ರಿ ಅಂದ್ರೆ. ಇಲ್ಲ ನೀವು ಇಂಜಿನಿಯರಿಂಗ್ ಮಾಡಿರಿ, 4 ವರ್ಷದ ಇಂಜಿನಿಯರಿಂಗ್ ಆಗ್ಯದ ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್, ಅದು ಕೂಡ ನಡೀತದ. ಓಕೆ, ಜೊತೆಗೆ ವಿದ್ಯಾರ್ಥಿಗಳೇ ನಿಮ್ ಕಡೆ 2 ವೀಲರ್ ಮತ್ತು 4 ವೀಲರ್ ಲೈಸೆನ್ಸ್ ಇರಬೇಕು. ಓಕೆ, ಸೊ ದ್ವಿಚಕ್ರ ಮತ್ತು ತ್ರಿಚಕ್ರ 4 ಚಕ್ರದ ವಾಹನಗಳನ್ನ ಓಡಿಸ್ತಕ್ಕಂತ ಲೈಸೆನ್ಸ್ ಇರಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, holding a driving licence authorised to drive a motor vehicle with a gear and light motor vehicles. ನೋಡಿ, ಅಂದ್ರೆ 2 ವೀಲರ್ ಗೇರ್ ಗಾಡಿ ಓಡಿಸುವಂತ ಮತ್ತು 4 ವೀಲರ್ ಅನ್ನ ಓಡಿಸ್ತಕ್ಕಂತ ಲೈಟ್ ಮೋಟಾರ್ ವೆಹಿಕಲ್ ಲೈಸೆನ್ಸ್ ನಿಮ್ ಕಡೆ ಇರಬೇಕಾಗ್ತದ.
ಫೋರ್ ವೀಲರ್ ಲೈಸೆನ್ಸ್ ನಿಮ್ ಕಡೆ ಇರಬೇಕಾಗ್ತದೆ ವಿದ್ಯಾರ್ಥಿಗಳೇ. ಇಲ್ಲ ಅಂದ್ರೆ ನಿಮಗೆ ಅರ್ಹತೆ ಬರೋದಿಲ್ಲ. You should have taken this already. ನಿಮ್ ಕಡೆ ಈ ಒಂದು ಟೂ ವೀಲರ್ ಮತ್ತು ಫೋರ್ ವೀಲರ್ ಲೈಸೆನ್ಸ್ ನಿಮ್ ಕಡೆ ಇರಲೇಬೇಕು. ಇದ್ರ ಜೊತೆಗೆ ದೈಹಿಕ ಸಾಮರ್ಥ್ಯವನ್ನು ಕೂಡ ಕೊಟ್ಟಿದ್ದಾನೆ. ಸೊ ಪುರುಷರಿಗಾದ್ರೆ 168 ಸೆಂಟಿಮೀಟರ್ ಎತ್ತರ ಇರಬೇಕು. ಸೊ ಎದೆ ಸುತ್ತಳತೆ 86 ಸೆಂಟಿಮೀಟರ್ ಇರಬೇಕು. ಓಕೆ, 86 ಸೆಂಟಿಮೀಟರ್ ಇರಬೇಕು. ಓಕೆ, ಸೊ ಮಹಿಳೆಯರಿಗಾದ್ರೆ ಹೈಟು 157 ಸೆಂಟಿಮೀಟರ್ ಇರಬೇಕು, ವೇಟು 49 ಕೆಜಿ ತೂಕ ಇರಬೇಕು ಅಂತ ಹೇಳ್ತಾನೆ. ಓಕೆ, ಮತ್ತು common standard, vision standard common ಆಗಿರಬೇಕು. ಓಕೆ, ಪುರುಷ ಮತ್ತು ಮಹಿಳೆಯರಿಗೆ, right. So 6/9, 6/9 or 6/9 or 6/9 to 6/12 ಇದು better eye vision. Okay, so better eye ಮತ್ತು ವರ್ಸ್ I. So ಈ ತರ ಒಂದು ಕಂಡೀಷನ್ ಇದೆ, ಹೌದಾ? ಸೊ ಇದು ನಿಮ್ಮ ದೃಷ್ಟಿ, ಯಾವುದೇ ದೃಷ್ಟಿ ದೋಷ ಇರಬಾರದು ಅಂತ. ಓಕೆ, ಸೊ ದೃಷ್ಟಿ ದೋಷ ಇರಬಾರದು ಅನ್ನೋದನ್ನ ನಾನು ಹೇಳ್ತಾನೆ. ಸರ್ ಮೇಲೆ, ಸ್ವಲ್ಪ ಮೇಲೆ, ಮೇಲ್ಗಡೆ ಸರ್, ಮೇಲ್ಗಡೆ, ಇದಕ್ಕೆ ಹಿಂದ್ಗಡೆ ಇನ್ನು ತಗೋ, ಕೆಳಗಡೆ ತಗೋ ಸರ್. ಸೊ ಇದು ದೃಷ್ಟಿದೋಷ. ಮತ್ತೆ each eye must have fully field vision, full field vision. Colour blindness or squint or any morbid conditions of the eye or lids of the either eye shall be disqualified. ಅಂದ್ರೆ ಕಲರ್ ಬ್ಲೈಂಡ್ನೆಸ್ ಆಗಲಿ, ಓಕೆ, ಕಣ್ಣಿನ ದೋಷಗಳಾಗ್ಲಿ ಈ ತರ ಇದ್ರೆ ಅವ್ರಿಗೆ ತಗೊಳ್ಳೋದಿಲ್ಲ. ಓಕೆ, ಸೊ ಇದು ನಿಮಗೆ ಕ್ಲಾರಿಟಿ ಇರಲಿ, ರೈಟ್. ಸೊ 6/6/9 or 6/12 ಈ ತರ ವಿಷನ್ ಇರಲೇಬೇಕು. ಮತ್ತೆ near vision 0/6, okay, or 0/8 ಈ ತರ ಇರಬಹುದು. ಮತ್ತೆ ಯಾವುದೇ ರೀತಿಯ ನೈಟ್ ಬ್ಲೈಂಡ್ನೆಸ್ ಇರಬಾರ್ದು, ಕಲರ್ ಬ್ಲೈಂಡ್ನೆಸ್ ಇರಬಾರ್ದು. ಇನ್ನೊಂದು ಕಂಡೀಷನ್ ಕೊಟ್ಟಿದ್ದಾನೆ ಸರ್, ಹಿಯರಿಂಗ್ ಇಂಪೇರ್ಮೆಂಟ್ ಅಥವಾ ಶ್ರವಣ ದೋಷ ಇರಬಾರ್ದು. ಇನ್ನೊಂದಿದೆ ಸರ್ ಅಲ್ಲಿ. ಓಕೆ, ಸ್ವಲ್ಪ ಮೇಲ್ಗಡೆ ಹೋಗಿ ಸರ್. ಶ್ರವಣ ದೋಷ ಕೊಟ್ಟಿದ್ದಾನೆ ಸರ್ ಇಲ್ಲಿ. ಸೊ ಇಲ್ಲಿ ಶ್ರವಣ ದೋಷ ಇರಬಾರ್ದು. ಓಕೆ, ಇಲ್ಲದು ಮೇಲ್ಗಡೆ ಇದೆ ಸರ್ ಇದು, ಇಲ್ಲಿದೆ. So hearing, so Rinne's test, Weber test, test for the vertigo, any defects observed during the test mentioned above shall be disqualified. ಈ ತರ ಈ ಮೂರು ಟೆಸ್ಟ್ ಗಳನ್ನ, ಅಂದ್ರೆ ನಿಮಗೆ ಕಿವಿ ಕೇಳುವ ಸಾಮರ್ಥ್ಯವನ್ನ ಪರೀಕ್ಷೆ ಮಾಡ್ತಕ್ಕಂಥ ಟೆಸ್ಟ್ಗಳಿವೆ. Rinne's test, Weber test, test for vertigo ಅಂತೇಳಿ. ಸೊ ಇದರಲ್ಲಿ ಏನಾದ್ರೂ ನ್ಯೂನತೆ ಕಂಡು ಬಂದ್ರೆ ನಿಮ್ಮನ್ನ ತಗೊಳ್ಳೋದಿಲ್ಲ. ಓಕೆ, ಮತ್ತೆ any one of the following shall also be physical disqualification. Okay, knock knee, okay, so bow leg, flat feet, various vein, sorry, varicose vein, then must be free from all the congenital diseases. Okay, so congenital diseases and other deformation as certified by medical board constituted for the purpose. ಅಂದ್ರೆ ಇವರು ಈ ತರ ಪರೀಕ್ಷೆ ಮಾಡ್ತಾರ. ಓಕೆ, ಸೊ ಈ ಒಂದು ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ತಾರ. ಅದರಲ್ಲಿ ಯಾವುದೇ ರೀತಿಯ ಕೂಡಿದ ಮಂಡಿಗಳಾಗ್ಲಿ, ಓಕೆ, ಸೊ ಮತ್ತೆ ಬೆಂಡ್ ಆಗಿರ್ತಕ್ಕಂಥ ಕಾಲುಗಳಾಗ್ಲಿ, ಫ್ಲಾಟ್ ಫೂಟ್ ಅಂದ್ರೆ ಸಮತಟ್ಟಾದ ಪಾದ ಇರಲಿ, ಇಂಥದ್ದು ಯಾವ್ದಾದ್ರು ಇದ್ರೆ ನಿಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ತಾರ. ಓಕೆ, ಮತ್ತೆ ವಯೋಮಿತಿ ನೀವೆಲ್ಲ ಕೇಳ್ತಾ ಇದ್ರಿ, ಕನಿಷ್ಠ ವಯೋಮಿತಿ 18 ವರ್ಷ. ಓಕೆ, ಗರಿಷ್ಠ ವಯೋಮಿತಿ 35 ವರ್ಷ, ಸಾಮಾನ್ಯರಿಗೆ 35 ವರ್ಷ ಇದೆ. ಸೊ ಇನ್ನು 2A, 2B, 3A, 3B ಗೆ 38 ವರ್ಷ ಇದೆ ವಿದ್ಯಾರ್ಥಿಗಳು. ನೋಡಿ, ಸೊ ಕೆಟಗರಿ 1 40 ವರ್ಷ. SC ST category 1ಗೆ 40 ವರ್ಷ. ಓಕೆ, 18ರಿಂದ 40 ವರ್ಷದ ವಯೋಮಿತಿಯವರು ಅಪ್ಲೈ ಮಾಡಬಹುದು SC ST category 1ದವರು. 2A, 2B, 3A, 3B ದವರು ಆದ್ರೆ ಅಪ್ ಟು 38 ವರ್ಷದವರೆಗೂ ಅಪ್ಲೈ ಮಾಡಬಹುದು. ಸಾಮಾನ್ಯ ಅಭ್ಯರ್ಥಿಗಳಾದ್ರೆ 35 ವರ್ಷದವರೆಗೂ ಅರ್ಹತೆ ಇರುತ್ತದೆ. ಓಕೆ, ಸೊ ಕನಿಷ್ಠ 18, ಗರಿಷ್ಠ 40 ವರ್ಷ ಇರ್ತದೆ SC ST category 1ಗೆ. ಓಕೆ ವಿದ್ಯಾರ್ಥಿಗಳು, ಇನ್ನು ಯಾವ್ಯಾವ ಕ್ಯಾಟಗರಿ
ಸೊ ಇನ್ನ ಮುಂದಿನಂತೂ ಎಲ್ಲಾ ವಿದ್ಯಾರ್ಥಿಗಳನ್ನ ನೀವು ನೋಟಿಫಿಕೇಶನ್ ಮುಖಾಂತರ ನೋಡ್ಕೋಬಹುದು.
ನೋಡ್ಬೋದು ಇದನ್ನ.
ಬಟ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಕ್ವಾಲಿಫಿಕೇಶನ್ ಬಗ್ಗೆನೇ ಸ್ವಲ್ಪ ಕೆಲ ವಿದ್ಯಾರ್ಥಿಗಳಿಗೆ ಗೊಂದಲ ಆಗ್ತಾ ಇದೆ ಸರ್.
ಸರ್,
ಅವ್ರೇನಂತ ಇದ್ದಾರೆ, SSLC ಮುಗಿಸಿದ್ರೆ ಓಕೆನಾ ಸರ್, ಏನು SSLC ಜೊತೆ ಆ ಡಿಪ್ಲೊಮಾ ಅವೆಲ್ಲ ಮುಗಿದಿರ್ಬೇಕಂತ ಕೇಳ್ತಾರೆ.
ಸರ್ ಇಲ್ಲ, SSLC basic ಅದು, ಅದ್ರ ಜೊತೆಗೆ ಅವನು SLC ನಂತರನೇ ಡಿಪ್ಲೊಮಾ ಮಾಡ್ಬೋದಲ್ಲ.
ಹಾ
ಸೊ ವಿತೌಟ್ SLC ಅವನೇನು ಮಾಡಕ್ ಬರಲ್ಲ.
ಹಾ
ಸೊ ಅಂದ್ರೆ ಈಗ ಅವರು ಕೆಲವರು ಏಜ್ ಮೇಲೆ ಡಿಪ್ಲೊಮಾ ತಗೊಂಡಿದ್ದಾನೆ ಅಂತಂದ್ರೆ ಅದಕ್ಕೆ ಅರ್ಹತೆ ಬರಲ್ಲ ಸರ್ ಇದಕ್ಕೆ.
ಎಸ್ ಹಾ S S
So you should have completed the SLC then diploma or engineering. So PUC ಮೇಲೆ ಇಂಜಿನಿಯರಿಂಗ್ ಮಾಡಿರ್ಬೇಕು, ಇದು ಕಡ್ಡಾಯ ಸರ್.
ಅಂದ್ರೆ SSLC ಜೊತೆ ಡಿಪ್ಲೊಮಾ ಇದ್ರೆ ನಡೆಯುತ್ತೆ, ಅಥವಾ ಆಟೋಮೊಬೈಲ್ ಇಂಜಿನಿಯರಿಂಗ್ ಇದ್ರೆ ನಡೆಯುತ್ತೆ, ಅಥವಾ BTech ಇದ್ರೆ ನಡೆಯುತ್ತೆ.
ಹೌದು ಸರ್, ಹೌದು, ಇಂಜಿನಿಯರಿಂಗ್ ಇದ್ರು ನಡೀತದೆ ಸರ್. ಹಾ ಸರ್, ಹಾ ಸರ್,
ಆಟೋಮೊಬೈಲ್ ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನಲ್ಲಿ ಡಿಪ್ಲೊಮಾ ಇದ್ರೆ ನಡೆಯುತ್ತೆ, ಅಥವಾ ಡಿಗ್ರಿ ಇದ್ರೂ ನಡೀತದ, ಅಥವಾ BTech ಇದ್ರೂ ನಡೀತದ.
ಡಿಗ್ರಿ ಇದ್ರು ನಡೀತದೆ ಸರ್, ನಡೀತದೆ sir.
Yes yes yes
PE, BTech, mechanical or automobile engineering, ಇಲ್ಲ ಆಟೋ ಇದು ಡಿಪ್ಲೊಮಾ ಮಾಡಿರ್ತಾರಂದ್ರೆ ಮೆಕ್ಯಾನಿಕಲ್ ಆರ್ ಆಟೋಮೊಬೈಲ್ ಇಂಜಿನಿಯರಿಂಗ್ ಅಲ್ಲಿ ಡಿಪ್ಲೊಮಾ ಆಗಿರ್ಬೇಕು ಸರ್. 3 ವರ್ಷದ diploma, SLC ನಂತರ 3 ವರ್ಷದ ಡಿಪ್ಲೊಮಾ, ಇದ್ರಲ್ಲಿ ಯಾವ್ದಾದ್ರು ಒಂದಿದ್ರು ಓಕೆ ಸರ್ ಅವನು.
yes ಸೊ ಹೀಗೆ ವಿದ್ಯಾರ್ಥಿಗಳೇ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ಕೊಂಡ್ರಿ. ಫೀ ಸ್ಟ್ರಕ್ಚರ್ ಎಷ್ಟಿದೆ, ನೇಮಕಾತಿ ವಿಧಾನವೇನು, ಎಕ್ಸಾಮ್ ಹೆಂಗಿರುತ್ತೆ, ಪರೀಕ್ಷೆಯ ಒಂದು ಯಾವ ಥರ ನಡೆಸ್ತಾರೆ ಎಲ್ಲವನ್ನ ತಿಳಿಸ್ಕೊಟ್ಟಿವಿ. ಈಗ ನಮ್ಮ ಸಕ್ಸಸ್ ಅಕಾಡೆಮಿ ಜಮಖಂಡಿ ಹಾಗೂ NICE ACADEMY HAVERI ವತಿಯಿಂದ ನಿಮಗೋಸ್ಕರ ಈ ಒಂದು RTO ದಲ್ಲಿರುವಂಥ 70 ವೇಕೆನ್ಸಿಗೋಸ್ಕರ ಅಂತ ತರಬೇತಿಯನ್ನು ಕೂಡ ನಾವು ಪ್ರಾರಂಭಿಸಿದ್ದೀವಿ. ಸೊ ಸಮಗ್ರ ಕೋರ್ಸ್ ಇದೆ RTO 70 nice ಹಾಗೂ ಸಕ್ಸಸ್ ಅಕಾಡೆಮಿ ಸಂಯೋಗದಲ್ಲಿ. ಪೇಪರ್ 1 ಮತ್ತು ಪೇಪರ್ 2 the complete ತರಬೇತಿಯನ್ನು ಕೊಡಲಾಗುತ್ತಾ. ಯಾವುದೇ ಥರದ ವಿದ್ಯಾರ್ಥಿಗಳು ಡಿಪ್ಲೊಮಾ ಇರ್ಬೋದು, ಅಥವಾ ಡಿಗ್ರಿ ಆಗಿರೋದು, ಅಥವಾ BTech ಆಗಿರುವಂಥ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರಾಬ್ಲಮ್ ಆಗೋದು ಏನಪ್ಪಾ ಅಂದರೆ ಮೇಜರ್ ಆಗಿ ಪೇಪರ್ 1. ಇನ್ನು ಪ್ರಾಬ್ಲಮ್ ಆಗೋದು ಅವ್ರಿಗೆ ಎಲ್ಲಿ ಪೇಪರ್ 2ದಲ್ಲಿ ಒಂದು ಅಪ್ಲೈಡ್ ಇಂಗ್ಲೀಷ್ದಲ್ಲಿ, ಅಥವಾ ಒಂದು ಕಂಪ್ಯೂಟರ್ದಲ್ಲಿ, ಅಥವಾ ಕನ್ನಡದ ಒಂದು ಸಾಹಿತ್ಯ ಅಥವಾ ಗ್ರಾಮರ್ದಲ್ಲಿ. ಸೊ ಹಾಗಾದ್ರೆ ಬನ್ನಿ ವಿದ್ಯಾರ್ಥಿಗಳು, ಯಾವುದೇ ಥರದ ವಿಚಾರವನ್ನು ಮಾಡೋ ಅವಶ್ಯಕತೆ ಇಲ್ಲ. ಈ ಎರಡೂ ಪೇಪರ್ಗೆ ಸಮಗ್ರವಾದಂಥ ಕೋರ್ಸನ್ನು ನೈಸ್ ಹಾಗೂ ಸಕ್ಸಸ್ ಅಕಾಡೆಮಿ ಸಂಯೋಗದಲ್ಲಿ ನಿಮಗೋಸ್ಕರ ಸಿಗುತ್ತೆ. ಹಾಗಾದ್ರೆ ಯಾವ ಥರ ಏನು ಎಲ್ಲವನ್ನ ನಾವು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ತರಬೇತಿ ನಾವು ಕಂಪ್ಲೀಟ್ ಆಗಿ ಪರೀಕ್ಷೆಯವರೆಗೆ ಕೋರ್ಸನ್ನ ಮಾನ್ಯತೆಯನ್ನ ಕೊಡ್ತೀವಿ. ಇನ್ನ ಪ್ರತಿಯೊಂದು ವಿಷಯದ ಮೇಲೆ ನಾವು ಕೇವಲ MCQ class ಮಾಡಲ್ಲ, ಕೆಲವೊಬ್ಬರು ಏನಂತಿರ್ತಾರೆ, ಸರ್ MCQ class ಅಷ್ಟೇ ಮಾಡ್ತಾರೆ.
ಹಾ ಸರ್,
ನೋಡಿ, ಯೂಟ್ಯೂಬ್ದಲ್ಲಿ ನಾವು MCQ class ಮಾಡಿರ್ತೀವಿ, ಇಲ್ಲ ಅನ್ನಲ್ಲ. ಬಟ್ ಯಾವಾಗ ಪೇಡ್ ಅಂತ ಬರ್ತೀರೋ ಅವಾಗ ನಿಮ್ಗೆ ಥಿಯರಿ, MCQ, test series ಎಲ್ಲವನ್ನ ಕೊಡ್ತೀವಿ. Don't worry about it, my dear students. ಹಾಗಾದ್ರೆ ಫೀ ಸ್ಟ್ರಕ್ಚರ್ ಎಷ್ಟಿದೆ ಏನು ಸರ್, ಅದನ್ನೆಲ್ಲಾನು ತಿಳ್ಕೋದಾದ್ರೆ 3675 ರೂಪಾಯಿದಲ್ಲಿ ನೀವು ಈ ಕೋರ್ಸನ್ನು ಪಡಿತೀರ ವಿದ್ಯಾರ್ಥಿಗಳೇ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಗಡೆ ಕಾಣ್ತಾ ಇರುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ವಿದ್ಯಾರ್ಥಿಗಳೇ, ಕಾಲ್ ಮಾಡ್ಬೋದು. ಸೊ 70 ಕಾಣ್ತಾ ಇದೆ ನಿಮಗೆ, 19627889 ಅಥವಾ 8105633716 ನಂಬರ್ಗೆ ಕಾಲ್ ಮಾಡಿ ವಿದ್ಯಾರ್ಥಿಗಳೇ. ಸಮಗ್ರ ಕೋರ್ಸದ ಸಂಪೂರ್ಣ ಮಾಹಿತಿಯನ್ನು ನೀವು ಕೇಳಿಕೊಂಡು ನೀವು ಜಾಯ್ನ್ ಆಗ್ಬೋದು. ಹಾಗಾದರೆ ಯಾಕೆ ತಡ, ನಿಮ್ಮ ಕನಸಿನ ಜಾಬ್ RTOನ್ನ ನಿಮ್ಮದಾಗಿಸಿಕೊಳ್ಳಿಕ್ಕೆ ನೈಸ್ ಹಾಗೂ ಸಕ್ಸಸ್ ಅಕಾಡೆಮಿಯ ಸಹಯೋಗದಲ್ಲಿರುವ ಸಮಗ್ರ ಕೋರ್ಸನ್ನು ನಿಮ್ಮದಾಗಿಸಿಕೊಂಡು ಈ ಜಾಬನ್ನು ನಿಮ್ಮದಾಗಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡಿ. Thank you, thank you, thank you very much sir, Ningaraj sir.
Thank you sir, thank you ವಿದ್ಯಾರ್ಥಿಗಳೇ. ಸೊ ಸರ್ ಹೇಳ್ದಂಗೆ ಇದೊಂದು ಒಳ್ಳೆ ಅವಕಾಶ, ಸುವರ್ಣ ಅವಕಾಶ. 70 ಪೋಸ್ಟ್ಗಳಿದಾವೆ RTO ಹುದ್ದೆಗಳಿಗೆ. ಓಕೆ, ಮೋಟಾರ್ ವೆಹಿಕಲ್ ನಿರೀಕ್ಷಕರ ಹುದ್ದೆಗೆ. ಸೊ ಇದಕ್ಕೆ ನಿಮ್ಗೆ ನೋಡ್ರಿ, ನೀವು ಎಕ್ಸಾಮ್ ಅನ್ನ ನೋಡ್ರಿ, ಯಾವಾಗ್ಲೂ ಹೇಳ್ತಾರ ನಮಗೊಂದು ಗುರಿ ಇರಬೇಕು, ಆ ಗುರಿ ಮುಟ್ಟೋದಕ್ಕೆ ನಮಗೊಬ್ಬ ಗುರು ಇರಬೇಕು ಅಂತ. ಸೊ ಈ ಒಂದು ಗುರುವಿನ ಸ್ಥಾನದಲ್ಲಿ ನಮ್ಮ ನೈಸ್ ಮತ್ತು ಸಕ್ಸಸ್ ಅಕಾಡೆಮಿಯ ತಂಡ ಇರ್ತದ. ನಿಮ್ಮನ್ನ ಯಶಸ್ಸಿನ ದಡ ಮುಟ್ಟಿಸುವಂತ ಜವಾಬ್ದಾರಿ ನಮ್ಮ ಕೈಲಿ ಇರ್ತದ. ಓಕೆ, ಸೊ ಬನ್ನಿ, ಸೊ ನಮ್ ಜೊತೆಗೆ ಸಾಥ್ ಕೊಡಿ, ನಿಮ್ಮ ಕನಸನ್ನ ನನಸಾಗಿಸ್ಕೊಡ್ರಿ. ಓಕೆ, ಸೊ ಸರ್ ಹೇಳ್ದಂಗೆ ಬರೀ ನಾವು MCQs class ಅಷ್ಟೇ ಮಾಡೋದಿಲ್ಲ ಯಾರು. ಸೊ ಬೇರೆ ಬೇರೆ ಇದರಲ್ಲಿ ಬರೀ MCQs class ಗಳನ್ನ ಮಾಡ್ತಾರೆ, ಬಟ್ ಆದ್ರೆ ನಮ್ಮದು ಥಿಯರಿ ಕ್ಲಾಸೇ ಇರ್ತದೆ. ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಆಳವಾಗಿ ನಾವು ಕಲಿಸ್ಕೊಡ್ತಾ ಇದೀವಿ, ಅದ್ರ ಜೊತೆಗೆ MCQs ಗಳನ್ನ ಕಲಿಸ್ಕೊಡ್ತಾ ಇದೀವಿ. ಸೊ ನಿಮಗೆ ಸುಮ್ಮನೆ ಒಂದು ಕ್ಯೂರಿಯಾಸಿಟಿಗೆ ನಮ್ಮ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಡ್ರಿ. ಅಲ್ಲಿ ಪ್ರತಿದಿನ ಬೆಳಗ್ಗೆ ಉಚಿತವಾಗಿ ಒಂದು ಪೇಪರ್ ಡಿಸ್ಕಷನ್ ಮಾಡಿರ್ತೇನೆ ನಾನು, ಪೇಪರ್ ಅನಾಲಿಸಿಸ್ ಡಿಸ್ಕಷನ್ ಕ್ಲಾಸ್ನ. ಅದನ್ನ ನೋಡ್ಕೊಡ್ರಿ. ಅದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗಿರ್ತವೆ ಕ್ಲಾಸ್ಗಳು ಅಂತ. ಸರ್ ಕ್ಲಾಸ್ ಸಕ್ಸಸ್ ಅಕಾಡೆಮಿಯಲ್ಲೂ ಕೂಡ ನಿಮಗೆ ಫ್ರೀ ಕ್ಲಾಸ್ಗಳಿರ್ತವೆ, ನೋಡ್ಕೊಡ್ರಿ. ಯೂಟ್ಯೂಬ್ ಚಾನಲ್ ಇದೆ, ನೈಸ್ ಮತ್ತು ಸಕ್ಸಸ್ ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗಳು, ಅದರಲ್ಲೂ ಕೂಡ ನೋಡ್ಕೊಡ್ರಿ. So first you watch those videos and then come to our paid classes. Okay, so there is
Sir, ಹಂಗಾರೆ ಆ್ಯಪ್ದಲ್ಲಿ ಈ ಕೋರ್ಸದ ಸಂಪೂರ್ಣ ಮಾಹಿತಿ ಯಾವಾಗಿಂದ ಸಿಗುತ್ತೆ?
ಸರ್ ಇವತ್ತನೇ ಸಿಗುತ್ತೆ ಸರ್, ಅವ್ರಿಗೆ ಕಂಪ್ಲೀಟ್ ಆದಂತ ಮಾಹಿತಿ ಇವಾಗಿತಾನೆ ಸಿಗುತ್ತೆ ಸರ್.
ಓಕೆ, ಸೊ ಹಾಗಾದರೆ ತರಗತಿಗಳನ್ನು ಅವ್ರು ಪಡೆಯೋದ್ರ ಜೊತೆ ನೋಟ್ಸ್ಗಳು ಸಿಗ್ತಾ ಸರ್?
ಹಾ ಸರ್, ಇವ್ರಿಗೆ ಜಸ್ಟ್ ಹೌದು ಸರ್, ನೋಟ್ಸ್ಗಳು ಸಿಗ್ತಾವೆ, PDF ರೂಪದಲ್ಲಿ ಅವ್ರಿಗೆ ನೋಟ್ಸ್ಗಳು ಸಿಗ್ತಾವೆ ಸರ್. ಅವ್ರಿಗೆ ಕಂಪ್ಲೀಟ್ ನೋಟ್ಸ್ಗಳನ್ನು ಕೂಡ ಅವ್ರು ತಗೊಳ್ಬೋದು sir.
Okay okay, thank you sir. ಹಂಗಾದ್ರೆ thank you, ಧನ್ಯವಾದಗಳು sir.
Thank you sir, thank you sir, thank you sir.